ತಾಯ್ತ ತಾಯ್ತ ಅಕ್ಕಿ ಮುನಿ ಮುಂದ 16 ಮರದ ತೆಂಗಿನ ಮರ ಐತೆ.
ಹಾ. ಹಾ. ಹಾ.
ತಾಯ್ತ ತೆಂಗಿನ ಮರದ ಮ್ಯಾಲ ಸಾವಿರಾರು ಪರಿವಾರ ಕುಂತಾವ, ಸಾವಿರ ಪರಿವಾರ ಹೇಳ್ತಾವ.
ಹಾ.
ತಾಯ್ತ 16 ಒಂದು ಗುರ್ತಾ ಇಟ್ಕೋ.
ಅಣ್ಣ ಸ್ವಲ್ಪ ಜನ ಆ ಪಡಾಳ ಹೋಗಿ ಬ್ಯಾರೆದಾರ ಗಿಡದ ಮೇಲೆ ಕೂತ್ರು ಅಣ್ಣ.
ಹಾ, ತಾಯ್ತ ಅಲ್ಲಿಗೆ ಹೋಗ್ಬೇಕಲ್ಲ,
ನಾ ಪಾತ್ರ
ತಾಯ್ತ ಬಚ್ಕೊಂಡ್ ಬರ್ಬೇಕು.
ನೋಡಪ್ಪ ನಿನ್ನ ಕೆಲಸ ಹುಡುಗ, ನಾ ಬಚ್ಕೊಂಡ್ ಬರ್ಬೇಕಣ್ಣ.
ಹಾ, ನಾ ಕೊಡುದ್ರ ಸುಳ್ಳು ಆಗ್ತಿದ್ದೇನ.
ಅಣ್ಣ ಸ್ವಲ್ಪ ಜನ ನೀ ಕೊಟ್ಟದ ನಾ ಎಲ್ಲ ಮುಂದಿನ ಇಟ್ಟಿದಾನ.
ಹಾ ಹಾ, ತಾಯ್ತ ಇದು ಅಲ್ಲ, ಅಕ್ಕಿ ಬಾಗಿಲು ಮುಂದ ತಾಯ್ತ ಗೊಂಬೆ ಗುಡಿ ಐತೆ.
ಹಾ. ಹಾ. ಹಾ.
ಹರಿಯದ ಮುಂಜಾನೆ ಎದ್ದ ಜಳಕ ಮಾಡ ತೇಟ 6 ತಾಸಿನ ಬಿಸಿಲ ಬರ್ತಾವ.
ಹಾ. ಹಾ.
ತಾಯ್ತ ಗೊಂಬೆ ಗುಡಿಗೆ ಬಂದು ನಮಸ್ಕಾರ ಮಾಡ.
ಹಾ.
ತಾಯ್ತ ನಮ್ಮ ಜನರು ಹೆಣ್ಮಕ್ಳು ಯಾಕಡೆ ಸುತ್ತ ಹಾಯ್ತಾರೋ.
ಹಾ. ಐದೇ ಸುತ್ತಲ್ಲ.
ಬಲಕ್ ಸುತ್ತ ಹಾಯ್ತಾರು.
ಅನಾಚಕ್ರಮ್ ತಾಯ್ತ ಏಕಿದ್ದಾಗ್ಯ ತಾಯ್ತ ಎರಡು ಕೈ ಸುತ್ತ ಹಾಯ್ತಾಳ.
ಹಾ.
ತಾಯ್ತ ಈ ಕಡೆಯಿಂದ ಬಲ ಕೈ ಸುತ್ತ ಹಾಯ್ತಾಳ.
ಹಾ.
ತಾಯ್ತ ಅದನ್ನ ನಿಂತು ನೋಡಿ ಕೊಡ್ತಾ ಹಾಕೊಂಡು ಹೋಗುವಂತ ನಾವು.
ಅಣ್ಣ ಸ್ವಲ್ಪ ಜನ ಸಿಟಿ ಊರಾಗಂತೂ ಎಲ್ಲಾರು ಹೆಣ್ಮಕ್ಳ ಸೊ ತಾಯಾರ್ನ.
ಹಾ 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 ಹಾ
ಅಣ್ಣ ಸ್ವಲ್ಪ ಜನ ಯಾವ ಮನಿತೆ ಹೋಗ್ಲಿ
ಹಾ.
ಆಕಿ ರೀತಿ ಹಾವಭಾವ ಹೇಳಿದ್ರ ಈಗ ಧಾರಾಟ ಗಾಡಿ ಐತ್ನ.
ಹಾ ಕಾಯ್ತಾ ಇಡೀ ಊರ್ ಹೆಣ್ಮಕ್ಳೆಲ್ಲ
ಹಾ,
ಏ ಮತ್ತೇನ್ ಹೇಳ್ತಿ?
ಹೋಗುದು ಬೇರೆ, ಕಾಯ್ತಾ ಅಕ್ಕಿ ಹೋಗುದು ಬೇರೆ.
ಇಲ್ಲ ಇಲ್ಲ,
ಹಾ,
ಕಾಯ್ತಾ ಮಾತಾಡಿ ಹೇಳ್ತಾನೆ ಕೇಳ.
ಇಲ್ಲ ಇಲ್ಲ.
ಹಾ, ಚಿಮಣಬಾಯಿ ಚಿಮಣಬಾಯಿ ಕರಿಯ,
ಚಿಮ್ನ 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 ಬೈ.
ಚಿಮಣಬಾಯಿ ಚಿಮಣಬಾಯಿ ಕರಿಯ.
ಚಿಮ್ನಾಬಾಯಿ ಚಿಮ್ನಾಬಾಯಿ ಅಂತಾನ.
ಆಕೆ ಮನಿ ಬಾಳ ದೂರ ಹುಡುಗ.
ಅಲ್ಯಾಕೊಂದ್ ಹುಡುಗ
ಏ ಗಣಪನ ಮಾಡಿ ಬಣ್ಣ ಹಚ್ಚಾಕಿನಿ, ಅರ್ಧ ಉಳ್ದತ್ತು ಅರ್ಧ ಹಚ್ಚಿನಿ, ಅದಕ್ಕಾಗಿ ಹತ್ತಾಕ ಹೋಗಿ ನಾವು.
ಇಂತಾರ ಎಟ್ ಬಂದಿರಪ್ಪ
ಏ ನಾಲ್ಕೈದು ಊರ ಕೂಡಿ ಅದಾವ ಈ ಸಲ.
ಒಟ್ಟ ಇದಕ್ಕ ನಿಂತಾರೆ.
ಹಾ, ಬಿಡೋದಲ್ಲ ನಾವು.
ಚಿಮ್ನಾಬಾಯಿ ಚಿಮ್ನಾಬಾಯಿ ಅಂತಾನ.
ಅವ್ರ ಮನೆ ಬಾಳ ದೂರ ಹುಡುಗ,
ಅಲ್ಯಾಕ ಹೋಗಿದ್ದ ಹುಡುಗ?
ಅವ್ರ ಹೊಲದ ರೈತ
ನೀವು ಬದ್ನೆಕಾಯಿ ಗಿರಾಕಿದ.
ಬದ್ನಿಕಾಗಿರಾಕಿನಿ
ಕಾಯಿಪಲ್ಲೆ ಕೊಡಕ್ ಹೋಗಿದ್ದಪ್ಪ.
ಕೊಟ್ಟಿದಾನೆ ಇಲ್ಲ
ಏ ಕೊಟ್ಟ ಆಗ ಹೊಳ್ ಬಂದ್ ನೋಡ್ರ.
ವಾಲಿ ಬಂದ್ರಿ. ಇನ್ನೊಂದ್ ಮಾತು ಕಾಯ್ತಾನು ಹೊಂಟದ್ ನಮ್ಮ ಮನೆಗೆ ಹೋಗ್ತಾನ.
ಹಾ ಅಂತ. ಹಾ ಹಾ
ಚಿಮ್ನಾಬಾಯಿ ಚಿಮ್ನಾಬಾಯಿ
ಆಡೈತಿ ಹಾ ಚಿಮ್ನಾಬಾಯಿ ಅದೇನ ಮನೆಯಾಗ, ಚಿಮ್ನಾಬಾಯಿ ಅದೇನ ಮನೆ ಏ ಬಾರವಾ ದೊಡ್ಡ ಬಂದಿನ ಮಾತೊಂದ ಹೇಳುವುದಕ್ಕ ನಿನ.
ಹೇಳ್ತಂತ.
ಏ ಚಿಮ್ನಾಬಾಯಿ
ಅದೇನ ಮನಿಯಾಗ ಚಿಮ್ನಾಬಾಯಿ, ಅದೇನ ಮನಿಯಾಗ ಬಾರ ಬಂದಿನ ಹೊರಗ ಮಾತೊಂದ ಹೇಳುವುದವ ನಿನಗ.
ಏ ಚಿಮ್ನಾಬಾಯಿ ಅದೇನ ಮನೆಯಾಗ, ಚಿಮ್ನಾಬಾಯಿ ಅದೇನ ಮನೆಯಾಗ, ಏ ಬಾರವಾ ದೊಡ್ಡ ಬಂದ ಹೊರಗ ಮಾತೊಂದ ಹೇಳುವುದಕ್ಕ ನಗ.
ಚಿಮ್ನಾಬಾಯಿ ಅದೇನ ಮನಿಯಾಗ, ಚಿಮ್ನಾಬಾಯಿ ಅದೇನ ಮನಿಯಾಗ ಬಾರವ ಬಾಳ ಬಂದಿನ ಹೊರಗ ಮಾತೊಂದ ಹೇಳುವುದವ ನಿನಗ.
ಬಡತನ ಕಾಡತೈತವ ನನಗ, ಬಡತನ ಕಾಡತೈತವ ನನಗ, ಏದಕ್ಕಾಗಿ ಬಂದನ ವಚನ ಮಂದ್ಯಾಗ ಮಾಡ್ಬೇಡ.
ಬಡತನ ಕಾಡತೈತವ ನನಗ, ಬಡತನ ಕಾಡತೈತವ ನನಗ, ಬಂದಿನ
ಚಿಮ್ನಾಬಾಯಿ ಚಿಮ್ನಾಬಾಯಿ
ಹೊರ ಬಂದವ್ರು ಯಾರಪ್ಪ ಅಂತೇನ?
ಏ ಮನೋರು
ಹೊರಗ್ ಬಂದ್ ಗೊತ್ತಾ ಇಲ್ವಾ ಅಂತಾನ.
ಅಣ್ಣ ಅರ್ಬಿ ತಂದ್ರ ಇಟ್ಟು ಹೋಗುಂತ್ರಾಗ್ರಿ.
ಏನ್ವಾ ತಂಗಿ, ಅಡಿಗೆ ತರಾಕ್ ನಾ ಏನ್ ಅಗಸರವಲ್ಲ, ಹೊರಗ್ ಬಂದ್ ಚೆನ್ನಾಗಿ ಗುರ್ತಾ ಇಡು ಅಂತ ಕ್ಯಾಗುವ.
ಏನು ಅಣ್ಣ ಕಟ್ಟಿಗೆ ತಂದ್ರೆ ಕಟ್ಟಿ ಮೇಲೆ ಇಡ್ರಿ, ನಾಳೆಗೆ ಬಂದ್ ರೊಕ್ಕ ಒಯ್ರಿ.
ಹಾ, ಏನ್ವಾ ತಂಗಿ, ಕಟ್ಟಿಗೆ ಹೊರವೇನ್ ನಾ ಏನಲ್ಲ, ಹೊರಗ್ ಬಂದ್ ನೀವ ಚಂದಾಗಿ ಗುರ್ತಾ ಇಡು ಅಂತ ಕ್ಯಾಗುವ.
ಹಾ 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 ಅಂದ್ರ ಅವರು ಅಲ್ಲ ಮತ್ತ ಅವರು ಅಲ್ಲ, ನಿಮ್ಮ ಹೆಸರು ನೀವ್ ಹೇಳಿದ್ರ
ಹೌದ್ ನೋಡುವ, ನೀವ ಬಂದ್ ಹೊರಗ್ ಬಂದ್ ನೋಡಿದ್ರ
ಅಣ್ಣ ಹೇಳ್ತೀನಿ ಕೇಳ್ರಿ.
ಏನ್ವಾ ತಂಗಿ ಚಂದಾಗಿ ಹೇಳು.
ಆ ಬಾಗಿಲದೊರಗೆ ಬಂದವರ್ ಇವರ್ಯಾರ, ಬಾಗಿಲದೊರಗೆ ಬಂದವರ್ ಇವರ್ಯಾರ,
ಬಾಗಿಲು ಹೊರಗ ಬಂದವರಿವರ, ಬಾಗಿಲು ಹೊರಗ ಬಂದವರಿವರ.
ಬಾಗಿಲದೊರಗೆ ಬಂದವರ್ ಇವರ್ಯಾರ, ಇವರ್ಯಾರೋ, ಬಾಗಿಲದೊರಗೆ ಬಂದವರ್ ಇವರ್ಯಾರ, ಬಾಗಿಲದೊರಗೆ ಬಂದವರ್ ಇವರ್ಯಾರ.
ಬಾಗಿಲು ಹೊರಗ ಬಂದವ ಇವರ.
ಆ ಕೂಲಿಲ್ಲ ಗುರತಿಲ್ಲೇ ಕರಿತೇರಿ ನಮ್ಮ ಹೆಸರ,
ನಿಲಗುರತಿಲ್ಲ ಕರಿಯತೇರಿ ನಮ್ಮ ಹೆಸರ.
ಊರ್ನಿಲ ಗೂರತಿಲ್ಲ ಕರಿತೇರಿ ನಮ್ಮ ಹೆಸರ.
ನಿಲಗುರತಿಲ್ಲ ಕರಿಯತೇರಿ ನಮ್ಮ ಹೆಸರ.
ಬಾಗಿಲದೊರೆಗೆ ಬಂದವ ಇವರಾರೆ ಇವರಾರು, ಬಾಗಿಲದೊರೆಗೆ ಬಂದವ ಇವರಾರ, ಬಾಗಿಲದೊರೆಗೆ ಬಂದವ ಇವರ್ಯಾರ.
ಬಾಗಿಲು ಹೊರಗ ಬಂದವರಿವರ, ಬಾಗಿಲು ಹೊರಗ ಬಂದವರಿವರ.
ಆ ಹೊಲ ಕೂಗಿದಾಳತ್ತೆ ಮನೆಯಾಗ ಕೆಲಸೈತೆ,
ಹೊಲಕ್ಕೋಗಿದಾಲತ್ತಿ ಮನೆಯಾಗ ಕೆಲಸ,
ಹೊಲಕ್ಕೋಗಿದಾಳತ್ತೆ ಮನೆಯಾಗಿಲ್ಲ ಹಿರಿಯರ.
ಹೊಲಕ್ಕೋಗಿದಾಲತ್ತಿ ಮನೆಯಾಗ ಹಿರಿಯರಿಲ್ಲ.
ಮನೆಯೇ ಸರಸುವುದೇ ಅವಸರ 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 ಅವಸರ, ಬಾಗಿಲದೊರೆಗೆ ಬಂದವರ್ ಇವರಾರ, ಬಾಗಿಲದೊರೆಗೆ ಬಂದವರ್ ಇವರಾರ.
ಬಾಗಿಲು ಹೊರಗ ಬಂದ, ಬಾಗಿಲು ಹೊರಗ ಬಂದ.
ಆ ದೇಶದೊಳಗಂಕಲಿಗೂರ ನೆನೆದಾನು ಸಿದ್ದೇಶ್ವರ, ದೇಶದೊಳಗೆ ಸಾಲಲ್ಲಿ ಊರ ನೆನೆದಾನು ಗಂಗೆಯೇ ಮುತ್ತ. ಆತನ ಪಾದಕ್ಕೆ ನಮಸ್ಕಾರ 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 ನಮಸ್ಕಾರ, ಬಾಗಿಲ ದೊರೆಗೆ ಬಂದವರ್ ಇವರ್ಯಾರ, ಬಾಗಿಲ ದೊರೆಗೆ ಬಂದವರ್ ಇವರ್ಯಾರ.
ಬಾಗಿಲು ಹೊರಗ ಬಂದವರಿವರ, ಬಾಗಿಲು ಹೊರಗ ಬಂದವರಿವರ.
ಯಾವ್ರವ್ರು ನೀವು ಎಲ್ಲರೂ?
ಆ ಯಾರು ತಾತನವರೇನ್ರಿ?
ಹೌದ್ ನೋಡುವ ತಂಗಿ.
ತಾತನವರೇ, ನಾನು ಒಳಗೆ ಕೂತುಕೊಂಡು ನನ್ನ ಬಾಯಿಗೆ ಬಂದದು ಏನಕ್ಕೆಂದ್ರ ಮಾತಾಡಿನಿ.
ಹಾ. ಹಾ.
ನಾನಂದ ಮಾತಿಗೆ ನೀವೇಂದ್ರ ಸಿಟ್ಟು ತಿಳ್ಕೊಂಡೇನಪ್ಪ?
ಏನು ತಂಗಿ, ಸಿಟ್ಟು ಅಂಬುದ್ ನಾ ಒಟ್ಟ ಹಿಡ್ದೆ ಎಲ್ಲ ತಂಗಿ.
ಓಹೋ, ಸಿಟ್ಟನ್ನೋದು ಸುಟ್ಟು ಹಾಕಿ ಇಲ್ಲಿ ತನ ಬಂದಿರಿ.
ಹಾ. ಹೌದ್ ನೋಡುವ ತಂಗಿ.
ನೋಡು ತಾತನವರೇ, ಬಡವರ ಮನೆಗೆ ಒಂದು ಶ್ರೀಮಂತ ಬಂದರೆ ಮನುಷ್ಯನಿಗೆ ಎಷ್ಟು ಆನಂದ ಆಗ್ತದೆ.
ಹಾ. ಹಾ. ಹಾ.
ನೀವೇನ ನಮ್ಮ ಮನೆಗೆ ಬಂದ್ರಲ್ಲ, ನಮ್ಮ ಮನಸ್ಸಿಗೆ ಅತಿ ಆನಂದವಾಯಿತು.
ಹಾ. ಆಯ್ತವ ತಂಗಿ.
ತಾತನವರೇ, ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಏನ್ ಹಂಗ ಬರೋರಲ್ಲ, ಏನ್ರ ಒಂದ ಕೆಲಸ ಹುಡ್ಕೊಂಡೆ ನಮ್ಮನೆಗೆ ನೀವು ಬಂದಿರಲ್ಲ.
ಹಾ. ಹೌದ್. ಏನುವ ತಂಗಿ, ನಾನು ಬಂದು ಭಾಳ ದಿವಸ ಆಗಿತ್ತು.
ಹೌದೌದು,
ನಮ್ ತಂಗಿ ಹೆಂಗದಾಳು ನಾನ್ ನೋಡ್ಕೊಂಡ್ ಹೋಗ್ಬೇಕ ಹೇಳಿ ಸಹಜ ಬಂದ ನೋಡುವ ತಂಗಿ.
ನೋಡ್ಕೊಂಡ್ ಹೋಗಾಕ್ ಬಂದಿರಿ. ತಾತ ಹೇಳ್ತಾನೆ ಕೇಳ.
ಹಾ, ಚಂದವಾಗಿ ಹೇಳುವ.
ಹಾ, ಏನು ಕಾರುಣ ತಾತೇನವರು ಬಂದಿರಿ ಇಲ್ಲಿ ತನಕ? ಏನು ಕಾರುಣ ತಾತೇನವರೇ ಬಂದಿರಿ ಇಲ್ಲಿ ತನಕ? ಮನ್ನಿ ತೋಗೋರಿ ಕೊಂಡಿಯ ಬುಡಕೆ ಕುಂದರ ಬೇಡರಿ ನೆಲಕಾನ.
ಮನೆ ತಗೊಳ್ಳರೆ ಕೊಂಡಿಯ ಬುಡಕ ಕುಂದರ ಬೇಡರಿ ಮ್ಯಾಲಕಾನ.
ಮನೆ ತುಗೋಳರಿ ಕುಂಡಿಯ ಬುಡಕೆ ಕುಂದರ ಬೇಡರಿ ನೆಲಕ.
ಮನೆ ಗೋಳರಿ ಕುಂಡಿಯ ಬುಡಕ ಕುಂದರ ಬ್ಯಾಡರಿ ಮ್ಯಾಲಕಾನ.
ನೀರೇ ಕಾದವ ಬೆತ್ತಗಾದವ ನಿಮ್ಮಯ ಸಲವಾಗಿ, ನೀರೇ ಕಾದವ ಬೆತ್ತಗಾದವ ನಿಮ್ಮಯ ಸಲವಾಗಿ ಅಂಗಿ ಕಳಿಯರಿ ತಾತೇನವರು ಜಲಕವೇ ಮಾಡೇಳಾರಿ
ಹಂಗೆ ಕೈಯರೇ ತಾತ್ಯಾನವರು ಜಳಕವ ಮಾಡಿರರೇನ.
ಅಂಗಿ ಕಲಿಯರಿ ತಾತೇನವರು ಜಲಕವೇ ಮಾಡೇಳಾರಿ.
ಕಳಿಯರಿ ತಾತ್ಯಾನವರು ಜಳಕವ ಮಾಡಿರರೇನ.
ಸಣ್ಣ ಶಾಂಬಿಗಿ ಹೋಲಗಿ ಅಂಬರ ಕಾಸಿ ಶಾಂಬಿಗಿ ಹೋಲಗಿ ಅಂಬರ ಕಾಸಿ ದೇನರಿ ತೋಗೋ ಪಾವಿಸ ಪಕ್ಕವನ್ನೇ ಊಟವೇ ಮಾಡೇಲಾರಿ ನಾ.
ಮಾಯದ ಮಾತವನ್ನ ಊಟವ ಮಾಡಿಲರೇನ.
ಪಂಚ ಪಾವಿಸ ಪಕ್ಕವನ್ನೇ ಊಟವೇ ಮಾಡೇಲಾರಿ ನಾ. ತಾತ ಹೇಳ್ತೀನಿ ಕೇಳು.
ಮಾಯದ ಮಾತವನ್ನ ಊಟವ ಮಾಡಿಲರೇನ.
ಊರ ಒಳಗ ನೀಮ ನಾಲ್ಕದರ ಮಾನೋ ಊರ ಒಳಗ ನೀಮ ನಾಲ್ಕದರ ಮಾನೋ ಸೇರ ಚಿನ್ನ ಕಟ್ಟಿ ಮೇಲೆ ಕೂತಕೊಂಡ ಕಾರ್ಬಾರ ನಡ ಸುವೇರ.
ಕಟ್ಟಿ ಮೇಲೆ ಕೂತಗೊಂಡ ಕಾರ್ಬಾರ ಮಾಡವರ.
ಚೆನ್ನುವ ಕಟ್ಟಿ ಮೇಲೆ ಕೂತಕೊಂಡ ಕಿರಿತನ ಮಾಡವರ.
ಸಿನಿಮಾ ಕಟ್ಟಿ ಮೇಲೆ ಕೂತಗೊಂಡ ಕಿರಿತನ ಮಾಡವರ.
ತಾತನವರೇ, ನೋಡಪ್ಪ, ನಮ್ಮನೆಗೆ ಬಹಳ ದುಸ್ಸುಕ ಬಂದಿರಿ.
ಹಾ ಹಾ ಹೌದ್ ನೋಡುವ ತಂಗಿ.
ಒಂದ ಹಂಡೆ ತುಂಬ ನೀರಾದ್ರೂ ಕಾಸಿದ್ದೀನಿ.
ಹಾ ಹಾ
ನೀವು ಅರಬಿ ಕರೆದು ಜಳಕ ಮಾಡುವಂತರಾಗಿರಿ.
ಏನೋ ತಂಗಿ, ನಾದ್ರೂ ಜಳಕ ಮಾಡಿದ್ದೇನೆ ನೋಡುವ.
ಮಾಡಿದ್ರಿ ತಾತನವರ ಜಳಕದ ಮೇಲೆ ಇದೇ ನಡುಮನೆಯಲ್ಲಿ ನಾನು ಬಣ್ಣದ ಮನೆ ಇಕ್ಕಿದ್ದೀನಿ.
ಹೌದು ನೋಡುವ. ಹಾ
ನೀವಾದ್ರೆ ಬಣ್ಣದ ಮನೆ ಮೇಲೆ ಕೂಡುವಂತರಾಗಿರಿ.
ಏನೋ ತಂಗಿ, ನಾದ್ರೂ ಕೂತಿದ್ದೆ ನೋಡು.
ಇಲ್ಲ,
ತಾತನವರೇ, ಬೆಳ್ಳಿ ಅಡ್ಡಲು ಹಾಕಿದ್ದೇನೆ, ಬಂಗಾರ ತಾಟು ಕೊಟ್ಟಿದ್ದೀನಿ. ಬಂಗಾರ ತಾಟಿನಲ್ಲಿ ಸುರುಳಿ ಹೋಳಿಗೆ, ಎಳ್ಳಗರ್ಸಿಕಾಯಿ, ಹಪ್ಪಳ, ಸೆಂಡಿಗೆ, ಉಪ್ಪಿನಕಾಯಿ, ಪಂಚಾಮೃತ ಊಟಕ್ಕೆ ನೀಡ್ತಾ ಇದ್ದೀನಿ. ಊಟ ಮಾಡುವಂತರಾಗಿರಿ.
ಏನು ತಂಗಿ?
ಅದ ನಾನು.
ಸಾಕ್ ಬಿಡುವ, ಸಾಕ ರಗಡ. ಏನೋ ತಂಗಿ, ನಂದಾದ್ರೂ ಊಟ ಆತ್ ನೋಡುವ ಗಚ್ಚಿ.
ಹಾ, ಊಟ ಮಾಡಿದ್ರಿ?
ಹೌದೌದು.
ತಾತನವರ ಊಟದ ಮೇಲೆ ಇದು ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಸಿಗರೇಟ್ ತಗೊಳ್ಳುವಂತರಾಗ್ರಿ.
ಹಾ ಹಾ ಏನೋ ತಂಗಿ ಕೊಡುವ ತಂಗಿ. ಹಾ, ಏನೋ ತಂಗಿ, ನಾದ್ರೂ ತಗೊಂಡಿದ್ದೆ ನೋಡು.
ತಾತನವರೇ,
ಹಾ
ಊಟದ್ದು ಭರ್ಜರಿ ಆಯ್ತು, ತಲಬಂತಿ ಅಗ್ದಿ ಜೋರ್ದಾರವಾಯ್ತು.
ರಗಡ್ಲವ. ಹಾ ಹಾ ಹೌದು ಹೌದು ಹೌದು. ಆ ತಂಗಿ,
ಅಂದ ಮೇಲೆ ನಮ್ಮ ಮನೆಗೆ ಬಂದ ಕೆಲಸವೇನು?
ಏನು ತಂಗಿ, ಇವತ್ತ ಮಣ್ಣು ತಣ್ಣಿ ಸಾರಿಸಿ ಬಾಳ ಅರ್ಬಾಟ್ ಮಾಡಿದಿರ್ಲವ.
ಓಹೋ, ಅಂದ್ರೆ ಇವತ್ತು ನಾವು ಬಂದು ಅಮಾಸೆ ಮಾಡಿದಿವ್ರಿ.
ಹಾ ಏನು ತಂಗಿ, ನಾನು ಒಂದ್ ತಮಾಷೆ ಬಂದ ನೋಡುವ.
ನೀವೊಂದ್ ತಮಾಸೆ ಬಂದ್ರಿ.
ಹೌದೌದೌದು.
ತಾತನವರ, ನಿಮ್ಮ ತಮಾಸೆ ಅಂದ್ರೆ ಏನು?
ಏನು ತಂಗಿ, ನಿಮ್ಮ ತಮಾಷೆ ಅಂದ್ರೆ ಏನ?
ಓಹೋ, ನಮ್ಮ ಅಮಾಸೆ ಅಂದ್ರೆ ನಮಗೆ ಗೊತ್ತಾಗ್ಲಿಲ್ಲ.
ಹಾ
ತಾತನವರೇ, ಇವತ್ತು ನಾವು ಬಂದು ಮನೆ ಮಾರ ಸಾರಿಸಿ ಮನೆ ಮುಂದೆ ರಂಗೋಲಿ ಹೋದೆ, ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಸುತ್ತಲ ದೇವರಿಗೆ ನೈವೇದ್ಯ ಕೊಟ್ಟಂಗಾದ್ರೆ ಇದಕ್ಕೆ ಬಂದ ನಾವೊಂದು ಅಮ್ಮಾಸಿ ಅಂದ.
ಹಾ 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 ಅಂತೇಳಿ.
ನಿಮ್ಮ ತಮಾಸೆ ಅಂದ್ರೆ ಏನು?
ಏನು ತಂಗಿ, ಕೈ ಕಂಬಳಿ ಹಾಕಿ
ಹಾಸಿ.
ನಾವ ನೀವ ಇದ್ರ ಬದ್ರ ಕೂತ್ರ ಏಕಾಂತರ ಒಂದ್ ನಾಲ್ಕು ಮಾತಾಡಿದ್ರ ಅದಕ್ಕೆ ಬಂದ್ ನಾ ತಮಾಷೆ ಅಂತ ನೋಡುವ ತಂಗಿ.
ಹಾ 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 ಹಾ. ಓಹೋ, ಅಂದ್ರೆ ನಡಮನ್ಯಾಗ ಕೂತ್ಕೊಂಡೆ ಕರಿ ಕಂಬಳಿ ಹಾಸಿ ನೀವೊಂದು ನಾಲ್ಕರ ಮಾತು ನಾವೊಂದು ನಾಲ್ಕರ ಮಾತು ಮಾತಾಡಿದಂಗಾದ್ರೆ ಇದಕ್ಕೆ ಬಂದ ನೀವು ಅಮ್ಮಾಸಿ.
ಹಾ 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 ಹೌದ್ ಹೌದ್ ನೋಡುವ ತಂಗಿ.
ಇರ್ಲಿ ತಾತನವರೇ, ನಮ್ಮ ಅಮ್ಮಾಸಿ ನಮ್ಮಲ್ಲಿರ್ಲಿ, ನಿಮ್ಮ ತಮಾಸಿ ನಿಮ್ಮಲ್ಲಿರ್ಲಿ.
ಹಾ ಹಾ ಹಾ
ನೀವು ಬಂದ ಕೆಲಸವೇನು?
ಏನು ತಂಗಿ, ನಿಮ್ಮ ಅತ್ತೆ ಯಾರನ್ನು ಎಲ್ಲಿ ಇದ್ದಾವ?
ಕೆಲಸ ಐತಿರಲ್ಲ?
ಹೌದಾ ಅಂದ್ರಲ್ಲ
ಏ ನೀವು ಆದ್ರಲ್ಲ ಅಣ್ಣ.
ತಂಗಿ ಯಾರ್ಯಾರು?
ಆಹಾ, ತಂಗಿ ಯಾರ್ಯಾರ ದಾರೆನ ಒಳಕರೆ ನನ್ನ ಗಂಜಿಕಿ ಬರತತಿ ಹೇಳಾಕರೆ.
ತಂಗಿ ಯಾರ್ಯಾರ, ಹುಡುಗಿ ಯಾರ್ಯಾರ, ತಂಗಿ ಯಾರ್ಯಾರ ದಾರೇನ ಒಳಗಡೆ ನನಗ ಅಂಜಿಕೆ ಬರತೈತಿ ಹೇಳಕರೆ.
ಯಾರ್ಯಾರ ಹುಡುಗಿ ಯಾರ್ಯಾರ ತಂಗಿ ಯಾರ್ಯಾರ ದಾರೆನ ಒಳಕರೆ ನನ್ನ ಗಂಜಿಕಿ ಬರತತಿ ಹೇಳಾಕರೆ.
ದಾರೇನ ತಂಗಿ ಯಾರ್ಯಾರ, ಹುಡುಗಿ ಯಾರ್ಯಾರ, ತಂಗಿ ಯಾರ್ಯಾರ ದಾರೇನ ಒಳಗಡೆ ನನಗ ಅಂಜಿಕೆ ಬರತೈತಿ ಹೇಳಕರೆ. ನನ್ನ ಜೀವದ ಗೆಳೆಯ ಗಣಪನಾನ, ನನ್ನ ಜೀವದ ಗೆಳೆಯ ಗಣಪನಾನ,
ರೂಪವನ್ನೇನ.
ಚಲುವ ಇದ್ದಾನ ರೂಪವನ್ನ, ಚಲುವ ಇದ್ದಾನ ರೂಪವನ್ನ,
ಹೌದು ಹೌದು.
ಮ್ಯಾಲ ಇಟ್ಟೆ ದಾನ ಮನಾನ, ಮ್ಯಾಲ ಇಟ್ಟೆ ದಾನ ಮನಾನ.
ನನ್ನ ಅಳ್ಳ ಕರೆ ನನ್ನ ತಂಗಿ ಹೇಳಾಕರೆ.
ರಾತ್ರಾಗಿಂದ ಹತ್ತಿತಾನ ಹೇಳಾಕರೆ ನನ್ನ ತಂಗಿ ಬರತೈತಿ ಹೇಳಾಕರೆ. ತಂಗಿ ಯಾರ?